ಅದೊಂದು ಸುಂದರವಾದ ಉದ್ಯಾನದ ರೀತಿ. ನಡೆದಾಡಲು ಕಲ್ಲು ಹಾಸು, ವಿಶ್ರಾಂತಿ ಪಡೆಯಲು ಕಲ್ಲು ಬೆಂಚು, ಕುಡಿಯಲು ನೀರಿನ ವ್ಯವಸ್ಥೆ, ಚರ್ಚೆ ಮಾಡಲು ವೇದಿಕೆ, ಇವೆಲ್ಲವನ್ನೂ ನೋಡಿದ್ರೆ ಉದ್ಯಾನವನವೇ ಅಂದುಕೊಳ್ಬೇಕು. ಆದ್ರೆ ಇದು ಉದ್ಯಾನದ ರೀತಿ ಇರುವ ಸ್ಮಶಾನ. ಸ್ಮಶಾನ ಅಂದ್ರೆ ಎಲ್ಲರಿಗೂ ಒಂದು ಭಯ ಮೂಡುತ್ತೆ. ಇದನ್ನು ಹೋಗಲಾಡಿಸ್ಬೇಕೆಂದು ಮನಸ್ಸು ಮಾಡಿದ ಕಲಬುರ್ಗಿಯ ಸಂಜೀವನಗರದ ನಿವಾಸಿಗಳು ಒಗ್ಗೂಡಿ ಅಲ್ಲಿನ ಸ್ಮಶಾನವನ್ನು ಉದ್ಯಾನದ ರೀತಿ ಮಾಡಿದ್ದಾರೆ ಮತ್ತು ಅದಕ್ಕೆ ಅಂತಿಮ ಅರಮನೆ ಎಂದು ಕೂಡ ನಾಮಕರಣ ಮಾಡಿದ್ದಾರೆ. ಈ ಸ್ಮಶಾನದ ಅಭಿವೃದ್ಧಿಯನ್ನು ನಮ್ಮ ವರದಿಗಾರರು ಖುದ್ದು ಭೇಟಿ ನೀಡಿ ಅಲ್ಲಿನ ನಿವಾಸಿಗಳನ್ನು ಮಾತನಾಡಿಸಿದ್ದಾರೆ.
ನಾವಿಂದು ಕಲಬುರಗಿ ಜಿಲ್ಲೆಯ ಸಂಜೀವನಗರದ ರುದ್ರಭೂಮಿಯಲ್ಲಿದ್ದೀವಿ. ಈ ಒಂದು ರುದ್ರಭೂಮಿಗೆ ಅಂತಿಮ ಅರಮನೆ ಅಂತೇಳಿ ಇಲ್ಲಿಯ ಸ್ಥಳೀಯರು ಹೆಸರಿಟ್ಟಿದ್ದಾರೆ. ಈ ಒಂದು ರುದ್ರಭೂಮಿ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ, ಆ ಅಭಿವೃದ್ಧಿ ಮಾಡಿರ್ತಕ್ಕಂಥ ವ್ಯಕ್ತಿಗಳು ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ ಮಾತಾಡೋಣ ಬನ್ನಿ.
ನಮ್ಮ ಸ್ಮಶಾನ ಭೂಮಿ ಈ ಮಟ್ಟಕ್ಕೆ ಆಗಲಿಕ್ಕೆ ಕಾರಣ ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಸಾಕಷ್ಟು ಗಲೀಜು, ಈ ಮೊದಲು ಗಲೀಜು ವಾತಾವರಣ ಈ ಒಂದು ಸ್ಮಶಾನ ಭೂಮಿಯಲ್ಲಿತ್ತು. ಕಳೆದ ವರ್ಷ ಅಂದರೆ ಆಗಸ್ಟ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಆಗಸ್ಟ್ ತಿಂಗಳಲ್ಲಿ ನಾವು ಈ ಒಂದು ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ. ಆ ಕಾರ್ಯವನ್ನು ಪ್ರಾರಂಭ ಮಾಡಿದಾಗ ಇಡೀ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ನಾಲ್ಕು ಓಣಿಯ ಅಂದರೆ ರಾಜೀವ್ ಗಾಂಧಿ ನಗರ್, ಸಂಜೀವ್ ನಗರ್, ಮೇಲಿನಕೇರಿ ಹಾಗೂ ಆರ್ ಎ ನಗರ್, ಈ ನಾಲ್ಕು ಏರಿಯಾದ ಎಲ್ಲ ಪ್ರಮುಖರು, ಹಿರಿಯರು, ಕಿರಿಯರು, ಯುವಕರು ಎಲ್ಲರೂ ಸೇರಿಕೊಂಡು ಇದಕ್ಕೊಂದು ಏನಾದರೂ ಶುದ್ಧೀಕರಣ ಮಾಡೋಣ ಅನ್ನುವಂಥ ಒಂದು ಮನೋಭಾವನೆ ಇಟ್ಕೊಂಡು ಕೆಲಸ ಪ್ರಾರಂಭ ಮಾಡ್ತೀವಿ. ಜೊತೆ ಜೊತೆಗೆ ಈ ನಮ್ಮ ಸಂಬಂಧಪಟ್ಟಂಥ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಪ್ರಕಾಶ್ ಎಚ್ ಕಪ್ನೂರ್ ಹಾಗೂ ಪೂಜ್ಯ ಮಹಾಪೌರರಾದಂಥ ನಾಯ್ಕೋಡಿ ಸಾಹೇಬರು ಕೂಡ ಈ ಒಂದು ಸ್ಮಶಾನ ಭೂಮಿ ಅಭಿವೃದ್ಧಿ ಸಲುವಾಗಿ ಅವರಿಗೆ ನಾವು ಇಲ್ಲಿ ಕರೆಸಿ ಇದರ ಒಂದು ಸ್ಥಿತಿಗತಿಗಳ ಬಗ್ಗೆ ನಾವು ಮನವರಿಕೆ ಮಾಡಿಕೊಟ್ಟಾಗ ಅವರು ಕೂಡ ಇದಕ್ಕೆ ಇದು ಒಂದು ಒಳ್ಳೆಯ ಕೆಲಸ, ಇದನ್ನು ಮಾಡಿರಿ ಅನ್ನುವಂಥ ಗ್ರೀನ್ ಸೂಚನೆ ಕೊಡ್ತಾರೆ. ನಂತರ ಇದನ್ನು ಕೆಲಸ ನಾವು ಸಮಾಜ ವತಿಯಿಂದನೇ ಎಲ್ಲರ ಸಹಕಾರದಿಂದ ಯಾರು ಇಟ್ಟಂಗಿ ಕೊಟ್ಟರು, ಯಾರು ರೇತಿ ಕೊಟ್ಟರು, ಯಾರು ಪತ್ರ ಕೊಟ್ಟರು, ಈ ರೀತಿ ಪ್ರತಿಯೊಂದು ವಸ್ತು ಕೊಟ್ಟಾಗ ನಾವು ಅದನ್ನೆಲ್ಲ ಸ್ವೀಕಾರ ಮಾಡಿ ಇದಕ್ಕೆ ಆದಂಥ ಒಂದು ಕಚೇರಿ ಮೊದಲು ನಿರ್ಮಾಣ ಮಾಡ್ತೀವಿ. ಜೊತೆ ಜೊತೆಗೆ ಸ್ಟೋರ್ ರೂಮ್ ಅಂದರೆ ಗುದಲಿ ಸಲ್ಕಿ ಇಡಲಿಕ್ಕೆ ಅದೊಂದು ಸ್ಟೋರ್ ರೂಮ್ ಕೂಡ ಮಾಡ್ಕೊಂಡಿದ್ದೀವಿ. ಅದರ ಜೊತೆ ಜೊತೆಗೆ ಮೇನ್ ರೋಡಿನಲ್ಲಿ ಇರ್ತಕ್ಕಂಥ ರಸ್ತೆಗೆ ಕೂಡ ಸಾರ್ವಜನಿಕರೇ ಅದರ ದೀಪ ಅಳವಡಿಸಲು ಸಹಕಾರ ಮಾಡಿದರು. ಜೊತೆಗೆ ಸರ್ಕಾರ ಕೂಡ ನಗರಾಭಿವೃದ್ಧಿ ಇಲಾಖೆ ಮತ್ತು ಮಹಾನಗರ ಪಾಲಿಕೆ ವತಿಯಿಂದ ಪೂಜ್ಯ ಮಹಾಪೌರರು ಮತ್ತು ಮಹಾನಗರ ಪಾಲಿಕೆಯ ಸದಸ್ಯರು ಸೇರಿಕೊಂಡು ನಮಗೆ ಈ ಒಂದು ಡೆವಲಪ್ಮೆಂಟ್ ಸಲುವಾಗಿ ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡ್ತಾರೆ. ಅದರ ಅನುದಾನವೇ ಈ ಒಂದು ಇಲ್ಲಿ ಬೃಹತ್ ನಿರ್ಮಾಣವಾದಂಥ ಶೆಡ್ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮತ್ತು ನಮ್ಮ ಮೃತದೇಹ ಸುಡಲಿಕ್ಕೆ ಕಟ್ಟಿರುವಂಥ ಇದಕ್ಕೆ ಅಲ್ಲಿ ಕೂಡ ಪತ್ರ ಮತ್ತು ಫೇವರ್ಸ್ ಈ ಎಲ್ಲ ಡೆವಲಪ್ಮೆಂಟ್ ಕೂಡ ಮಾಡಿದ್ದಾರೆ. ಈಗ ಈ ಒಂದು ಈ ಸ್ಥಿತಿ ಬರಲಿಕ್ಕೆ ಆ ಒಂದು ಅನುದಾನನೇ ಕಾರಣ ಆಯಿತು. ಜೊತೆಗೆ ಇಂಪಾರ್ಟೆಂಟಾಗಿ ಎಲ್ಲ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ನಾಲ್ಕು ಬಡಾವಣೆಯ ಜನರು ಕೂಡ ಸಂಪೂರ್ಣ ಬೆಂಬಲವನ್ನು ನೀಡಿದ್ದಾರೆ.
ಅದು ಒಂದು ನಾವು ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಬಂದು ಈ ಥರ ಎಲ್ಲ ಸ್ವಚ್ಛ ಮಾಡಂಪ, ಎಲ್ಲ ಏರಿಯಾದಾಗ ಕರೆಸಿ ಈ ಥರ ನಾವು ಮೀಟಿಂಗ್ ಮಾಡಿ ಅಂದ್ರೆ ಸ್ವಚ್ಛ ಮಾಡಮ್ ಅಂತ ಹೇಳಿದಾಗ ನಾವು ಒಕ್ಕೂರ್ಲಿಂತ ಎಲ್ಲರೂ ಯುವಕರು ಮತ್ತು ಹಿರಿಯರು ಒಕ್ಕೂರ್ಲಿಂದ ಹೋಗೊಟ್ಟು ಅವರು ಹೇಳ್ದಂತೆ ನಾವು ನಡ್ಕೊಂಡು ಅವ್ರಿಗೆ ಸಹಕಾರ ಮಾಡಿದ್ದೀವಿ. ನಮ್ಮ ಕೈಲಾದಷ್ಟು ಸಹಾಯ ಮಾಡಿದೆವು. ಏನಾಗಿ ನಾವು ದುಡಿದ್ರೂ ನಾವು ಬಂದು ಇಲ್ಲಿ ಕೆಲಸ ಮಾಡಿದೆವು. ಎಲ್ಲರೂ ಮಾಡಿದ್ದಾರೆ ಇಲ್ಲಿ. ಯಾರು ಒಂದು ಹೆಣ್ಮಕ್ಳು ಅಂತಿಲ್ಲ, ಗಂಡಸು ಮಕ್ಕಳು ಅಂತಿಲ್ಲ, ಹುಡುಗಿಯರು, ಸಣ್ಣವರು, ಹಿರಿಯರು, ವಯಸ್ಸಾದವರು ಕೂಡ ಇಲ್ಲಿ ಬಂದು ಕೆಲಸ ಮಾಡಿದ್ದಾರೆ. ಅವರು ಸ್ವಂತ ಪರಿಶ್ರಮದಿಂದ ಈ ಥರ ಇವಾಗ ನೋಡೋಂಗಾಗಿದೆ ಈ ರುದ್ರಭೂಮಿ.
ಈಗೆಲ್ಲ ಈ ನಮ್ಮ ಕುಣಗೇರಿ ಇದು ಎಲ್ಲ ಈಗ ಒಳ್ಳೆ ರೀತಿಯಲ್ಲಿ ಆಗಿದೆ ನೋಡೋ ಥರ. ಈಗ ನಮಗೆ ಇನ್ನೊಂದು ಏನು ಬೇಕಾಗಿದೆ ಅಂದರೆ, ಈಗ ನಾವು ಕಟ್ಟಿಗೆ ಮೇಲೆ ಹೆಣ ಸುಡ್ತೀವಿ, ಅದಕ್ಕೆ ನಮ್ಗೆ ಒಂದೇ ದಿನದಲ್ಲಿ ಎರಡು ಸತ್ರ ಭಾಳ ಪ್ರಾಬ್ಲಮ್ ಆಗ್ತಾಯಿದೆ. ಹೀಗಾಗಿ ಒಂದು ಈ ನಮ್ಮ ವಾರ್ಡ್ ನಂಬರ್ ಪ್ರಕಾಶ್ ಕಪ್ನೂರ್ ಅಂತ ಅವರು ನಮ್ಮ ಕಾರ್ಪೊರೇಟ್ರ್ ಇದ್ದಾರೆ, ಹಾಗೂ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಹಾಗೂ ಎಂ ಪಿ ಅವರು ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಈ ನಮ್ಮ ಸ್ಮಶಾನ ಕಡೆಗೆ ಸ್ವಲ್ಪ ನಿಗಾ ಇಟ್ಟು ನೋಡಿದ್ರೆ ಒಂದು ಕರೆಂಟ್ ಮೇಲೆ ಸುಡುವ ಯಂತ್ರವನ್ನು ನಮ್ಮ ಈ ಸ ಸ್ಮಶಾನಕ್ಕೆ ಕೊಟ್ಟರೆ ನಮಗೆ ಬಹಳಷ್ಟು ಅನುಕೂಲವಾಗ್ತದೆ.
ಇಲ್ಲಿ ಒಂದು ವಿಶೇಷ ಸಂಗತಿ ಮಾಡ್ತಾ ಇದ್ದಾರೆ ನಮ್ಮ ಹಿರಿಯರು ಯುವಕರು. ಇಲ್ಲಿ ರೆಂಟ್ ಇರ್ತಕ್ಕಂಥ, ಕಿರಯದಲ್ಲಿ ಇರ್ತಕ್ಕಂಥ ಕೆಲವೊಂದು ಜನರು ಅವ್ರ ಮನೆಯಲ್ಲಿ ಯಾರಾದರೂ ತೀರ್ಕೊಂಡ್ರು ಅಂತಂದರೆ ಅವ್ರ ಮನೆಯಲ್ಲಿ ಕೆಲವೊಬ್ರು ಓನರು ಆ ಬಾಡಿನ ಇಡಲಿಕ್ಕೆ ಕೊಡ್ತಾ ಇಲ್ಲ. ಅಂಥ ಒಂದು ಇದಕ್ಕಾಗಿ ಇಲ್ಲಿ ಪಕ್ಕದಲ್ಲೇ ಕಾಣ್ತಕ್ಕಿರ್ತಕ್ಕಂಥ ಒಂದು ಸೆಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರೂ ಇರಲಾರ್ದವ್ರು ಬಂದು ಅಲ್ಲಿ ಆ ಒಂದು ಅಂತಿಮ ಒಂದು ಆ ಒಂದು ಶವವನ್ನು ಇಟ್ಟು ಅಲ್ಲಿ ತಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿ ಅಲ್ಲಿ ಒಂದು ಕಾರ್ಯಕ್ರಮ ಅಂತಿಮ ಒಂದು ಮಣ್ಣು ಮಣ್ಣಿನ ಕಾರ್ಯಕ್ರಮ ನೆರಸುವ ನೆರವೇರಿಸಲಿಕ್ಕೆ ಕೂಡ ಅವರು ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇಷ್ಟೇ ಸಾಲದು, ಇದಕ್ಕೆ ಮೇಲಾಧಿಕಾರಿಗಳು ಫಾರೆಸ್ಟ್ನವರು ಸಹಕಾರ ಕೊಟ್ಟಿದ್ದಾರೆ, ಹಾರ್ಟಿಕಲ್ಚರ್ದವರು ಕೊಟ್ಟಿದ್ದಾರೆ. ನಾವು ಇಷ್ಟಕ್ಕೆ ಬಿಡಂಗಿಲ್ಲ, ನಾವು ಎಲ್ಲರೂ ಸಹ ಹೃದಯಿಗಳು ಹಾಗೂ ಎಲ್ಲ ಸಕಲ ಯುವಕರು ಹಿರಿಯರು ಇಲ್ಲಿ ಯಾವುದೇ ಜಾತಿ ಮತ ಧರ್ಮ ಇಲ್ಲದೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾವು ಈ ಮೂಲಕವಾಗಿ ತಮ್ಮ ಮೂಲಕವಾಗಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಇನ್ನು ಮುಂದಾದ ದಿನಗಳಲ್ಲೂ ಕೂಡ ಇಲ್ಲಿ ಯಾವುದೇ ಭಯದ ವಾತಾವರಣ ಇಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ನಾವು ಮಧ್ಯಾಹ್ನ ಮುಂಜಾನೆ ಎಲ್ಲ ಬರ್ತೀವಿ. ಇಲ್ಲಿ ಟೀ ಕಾಫಿ ಹಾಗೂ ಕೆಲವೊಂದು ನ- ಟಿಫಿನ್ಗಳನ್ನು ಕೆಲಸ ಮಾಡಿಕೊಂಡು ಇಲ್ಲಿ ಮಾಡ್ತೀವಿ. ಇಲ್ಲಿ ದಯಮಾಡಿ ಯಾರೂ ಭಯ ಪಡ್ತಕ್ಕಂಥ, ಆತಂಕ ಪಡ್ತಕ್ಕಂಥ ವ್ಯವಸ್ಥೆನೇ ಇಲ್ಲ. ತಾವು ನಿರ್ಭಯವಾಗಿ ವಾಕಿಂಗ್ ಮಾಡ್ಬೋದು, ಕುಂತು ಚರ್ಚೆ ಮಾಡ್ಬೋದು, ಸಮಾಜದ ಏಳಿಗೆಯಾಗಿ ಚಿಂತನೆಗಳನ್ನು ಮಾಡ್ಬೋದು. ಹೀಗಾಗಿ ನಿಮಗೆ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಯುವಕರು, ಹಿರಿಯರು, ನಮ್ಮ ನಾಗರಿಕರು, ನಮ್ಮ ಎಲ್ಲ ಬಡಾವಣೆ, ಎಲ್ಲ ಜಾತಿ ಧರ್ಮದ ದ ಜನಾಂಗದವರು ನಮಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ ಅಂತ ಈ ಒಂದು ಇದಕ್ಕೆ ನಾವು ಅವರಿಗೆ ಕೃತಜ್ಞತೆ ಹೇಳಿ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೇನೆ.
ಈ ಸ್ಮಶಾನವನ್ನ ನೋಡಿದ ಬೇರೆ ಸ್ಥಳದ ನಿವಾಸಿಗಳು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಸ್ಮಶಾನವನ್ನ ನೋಡಿದ್ರೆ ಇದು ಏನು ಸ್ಮಶಾನನೋ ಅಥವಾ ಕಬ್ಬನ್ ಪಾರ್ಕೋ ಎಂದು ಅಚ್ಚರಿ ವ್ಯಕ್ತಪಡಿಸುತ್ತಾರೆ.
ಮಾಜಿ ಚೇರ್ಮನ್ರು ಕಲ್ಲಂಗರ್ಗ. ಈ ಸಂಜೀವ್ ನಗರ ಸ್ಮಶಾನ ಭೂಮಿ ನೋಡಿ ಭಾಳ ಖುಷಿ ಆಗ್ತಾಯಿದೆ ನಂಗೆ. ಯಾಕಂದರೆ ಊರ್ಲಿಂದ ಬರೋ ಟೈಮಿಗೆ ನೋಡ್ದೆ ಎಲ್ಲ ನಮ್ಮ ನಾ ಮುಖಂಡರು ಭೇಟಿಯಾದ್ರು. ಇಲ್ಲಿ ಭೇಟಿಯಾದಾಗ ಏನು ಸರ್ ಇದು ಭಾರಿ ಮಾಡಿದೆ ಅಂತ ಕೇಳ್ದೆ. ಒಳಗೆ ಸ್ಮಶಾನದಾಗ ಬಂದ್ರೆ ಇಷ್ಟು ಖುಷಿ ಆಗ್ತಾಯಿದೆ ನನಗೆ, ಭಾಳ ಸಂತೋಷ ಆಗ್ತಾಯಿದೆ. ಈ ಥರ ಸ್ಮಶಾನ ಡೆವಲಪ್ಮೆಂಟ್ ಮಾಡಿದಾರೆ, ಅವ್ರಿಗೆ ಈ ಸಮಾಜದವ್ರಿಗೆ, ಈ ಸಂಜೀವ್ ನಗರದವ್ರಿಗೆ ನಮ್ಮ ಧನ್ಯವಾದಗಳು ಹೇಳ್ತಿದ್ದೇನೆ. ಮತ್ತು ಈ ಥರ ಈ ಎಲ್ಲ ಕಡೆ ಆಗಬೇಕು ನಮ್ಮ ಆಶಯ, ನಮ್ಮ ಎಲ್ಲ ಕಡೆ ಆಗಬೇಕು. ಇದೇ ನಮ್ಮ ಗ್ರಾಮದಲ್ಲಿ ನಾನು ಸುಮಾರು ಎಂಟತ್ತು ವರ್ಷದಿಂದ ಒಬ್ಬರು ಹಿಂಗೆ ಒಬ್ಬ ತೀರ್ಕೊಂಡ್ನು. ತೀರ್ಕೊಂಡ ಮೇಲೆ ನಾವು ತಹಶೀಲ್ದಾರ್ಗೆ ಮಾತಾಡಿದೀವಿ. ಮಾತಾಡಿದ ನಂತರ ಅವರು ನಮ್ಮ ಸ್ಮಶಾನ ಭೂಮಿಗೆ ಎರಡು ಎಕರೆ ಜಮೀನು ಮಂಜೂರು ಮಾಡಿದ್ರು. ಮಂಜೂರು ಮಾಡಿದ ನಂತರ ನಾವು ಸಮಾಜ ಕಲ್ಯಾಣಕ್ಕೆ ಅಪ್ಲೈ ಮಾಡಿ ಈಗ ಆಲ್ರೆಡಿ ನಮ್ಮ ಗ್ರಾಮದಲ್ಲಿ ಬೋರ್ವೆಲ್ ಕೊರೆದು ಐದು ಇಂಚ್ ನೀರು ಬಿದ್ದಿದ್ದಾವೆ ಮತ್ತು ಈಗ ಎರಡು ಎಕರೆ ಸ್ಮಶಾನ ಭೂಮಿ ಡೆವಲಪ್ಮೆಂಟ್ ಮಾಡ್ತಿದ್ದೇವೆ. ಇದೇ ಥರ ಎಲ್ಲ ಕಡೆ ಆಗಬೇಕಂತ ನಂದೊಂದು ಬೇಡಿಕೆ. ಇಲ್ಲಿ ವಾತಾವರಣ ನೋಡಿದ್ರೆ ಭಾಳ ಒಂದು ಇದು ಸ್ಮಶಾನ ಅನ್ಸಂಗಿಲ್ಲ, ಆ ಥರ ಈ ಟೈಮೇ ಭಯನ ಭಯನೇ ಆಗ್ತಾ ಇಲ್ಲ ಈಗ ಈ ಸ್ಮಶಾನದಾಗ ಬಂದ್ರೆ. ಇದು ನೋಡಿದ್ರೆ ಒಂದು ವಾತಾವರಣ ಗ ಒಂದು ಕಬ್ಬನ್ ಪಾರ್ಕ್ ಕಾಣ್ತಾ ಇದೆ, ಕಬ್ಬನ್ ಪಾರ್ಕ್ ಸಿಸ್ಟಮ್ ಕಾಣ್ತಾ ಇದೆ. ಈ ಸ್ಮಶಾನದಾಗ ಬಂದು ಇದು ಸಾಯಂಕಾಲ ವಾಕಿಂಗ್ ಮಾಡ್ಬೋದು, ಇಲ್ಲಿ ವಿಶ್ರಾಂತಿ ತೊಗೋಬೋದು, ಇಲ್ಲಿ ಏನು ಭಯ ಇಲ್ಲ. ಆ ಥರ ಇಡೀ ನಮ್ಮ ಜಿಲ್ಲೆಯಲ್ಲಿ ಈ ಥರ ಎಲ್ಲ ಕಡೆ ಆಗಬೇಕಂತ ನನ್ನೊಂದು ಬೇಡಿಕೆ.
ಓಕೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಪರಮೇಶ್ವರ್ ಅಂತ, ನಾವು ಮಾಜಿ ಚೇರ್ಮನ್ರು ಕಲ್ಲಂಗರ್ಗ.